Hi hello, welcome back to Nethra Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಸೂಪರಾಗಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿವತ್ತು ಶನಿವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆಯೇ ಊರಿಗೆ ಹೋಗೋಣ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಮಾಗಡಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತೀನಿ.
ಓ, ಚೆನ್ನಾಗಿರೋದು ಗೊತ್ತಾಯ್ತು.
ಕೇಡ್ಗ ಓ ಕೇಡ್ಗ.
ಓಕೆ,
ಊರಿಗೆ ಏನಕ್ಕೆ ಹೋಗಿದ್ದು ಅಂದರೆ, ನಮ್ಮ ಮಾಮ ಅವರು ಮುನಿಯಪ್ಪನ ಮಾಡಬೇಕಾಗಿತ್ತು ಭಾನುವಾರ. ಹಾಗಾಗಿ ನಾವು ಶನಿವಾರನೇ ಊರಿಗೆ ಹೋಗಿ ರೀಚ್ ಆದ್ವಿ. ಹಾಗೆಯೇ ನಮ್ಮ ಅಮ್ಮವ್ರ ಮನೆ ನೋಡಿ ಇದು. ನಮ್ಮ ಅಮ್ಮವ್ರ ಮನೆಗೆ ಬಂದು ಕಾಫಿ ಎಲ್ಲ ಕುಡ್ದಿದ್ದಾದ್ಮೇಲೆ ನನ್ನ ಮಕ್ಕಳು ನೋಡಿ ಯಾವ ರೀತಿ ಎಲ್ಲ ಆಟ ಆಡ್ತಾ ಇದ್ದಾರೆ ಅಂತ ಕಿತ್ಲೆಹಣ್ಣ ತಿಂತಾ ಕುಂತಿದ್ದಾರೆ.
ಹುಳಿ ಐತಾ?
ಆಗ್ಲೇ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಅಂತೂ ಬಂದಾಗೆಲ್ಲ ಸ್ಕ್ರೂ ಡ್ರೈವರು ಸ್ಪಾನರ್ ಎಲ್ಲ ಹುಡುಕ್ತಾನೆ ಇರ್ತಾನೆ. ದೊಡ್ಡವನಾದ್ಮೇಲೆ ಏನಾಗ್ತಾನೋ ಗೊತ್ತಿಲ್ಲ, ಬಟ್ ಬಂದಾಗೆಲ್ಲ ಹುಡುಕ್ತಾನೆ ಇರ್ತಾನೆ.
ಕುರಿನ ಮಾರ್ಬಿಡು, ಕುರಿನ ಮಾರ್ಬಿಟ್ಟು ಆರಾಮಾಗಿ ಸಾಯ ಗಂಟ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರು. ನೀನು ಯಾರು ಸಂಪಾದನೆ ಮಾಡ್ಬೇಕಿನ್ನ ನೀನು?
ಅಲ್ವಾ?
ಹ್ಞೂ.
ಬರ್ಲಿ.
ಕಾಮನ್ನೆ.
ಬಾ ಮನೆ, ತಿಂಡಿ ಕೊಡ್ತೀನಿ ಬಾ.
ಅವಾಗ ತಲೆ ಪಾಚಿ ಹಂಗಂತ ಇಟ್ಕೆ ಪಾಚಿ.
ಫೋನಲ್ಲಿ ಹಂಗೆ ಮಾತಾಡ್ತಾಳೆ ಅವ್ರ ಅಜ್ಜಿ ಕೈಲಿ. ಇವಾಗ ನೋಡು, ಮಾತಾಡಲ್ಲ.
ಓ ಮೂಗಿ ಏನೋ ಮಾತೆ ಬರಲ್ವೇ ನನ್ನ ಉಳ್ಳಿ ಉರಿತಾಳೆ. ಅವನ ಎತ್ತಿಗೂ.
ಅವಳನ್ನ ಮೂಗಿಂದ ಮೂಗು.
ಕೈ.
ಅವನು ಈ ಕೆಲಸ ಮಾಡ್ಬೇಡ ಅಂದ್ರೆ ಹೌದು ಅಜ್ಜಿ, ಮಾಡ್ಬಾರ್ದು ಅಜ್ಜಿ ಅಂತಾನೆ. ಇವ್ನು ಹೇಳ್ದಷ್ಟು ಇನ್ನೂ ಜಾಸ್ತಿ ಮಾಡ್ತಾನೆ.
ಅವನು ತೀಟೆನ ಹೇಳು ಒಟ್ನಲ್ಲಿ ಹೇಳು.
ಮಾಡ್ಬೇಡಪ್ಪ, ಅದು ನಂಗೆಲ್ಲ ಮಾಡ್ಬಾರ್ದಪ್ಪ ಅಂತ ಅವ್ನು ಮಾಡಲ್ಲ.
ಯಾರಿಗಳು?
ಅಲ್ಲಿ ಕೆಲಸ.
ಹಾಗೆಯೇ ನನ್ನ ಫ್ರೆಂಡ್ ಮನೆ ತವಿಂದ ಅವರ ಹೊಲದ ಹತ್ರನೂ ಕೂಡ ಹೋಗಿದ್ದೀವಿ. ಬನ್ನಿ, ಅವ್ರ ದನ ಕರು ಎಲ್ಲ ತೋರಿಸ್ತೀನಿ.
ಕೋಳಿ ಇಲ್ವೇನೆ?
ಅಲ್ಲಿ.
ಇನ್ನೊಂದು. ಹ್ಞೂ.
ನಿನ್ ತಲೆ ಅಂತ ಅಂತದೆ.
ಹಾಗೆಯೇ ನಮ್ಮ ಮಾಮರ ಮನೆಗೂ ಬಂದಿದ್ದೀವಿ. ನೋಡಿ, ಅಕ್ಕ ತಂಗಿದಿರೆಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ ಇವತ್ತು ನಾನು. ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಮತ್ತು ಅವರ ಅಕ್ಕನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ಎಲ್ಲರೂ ಮಾತಾಡ್ಕೊಂಡು ಚಿಪ್ಸ್ನ ತಿನ್ಕೊಂಡು ಕುಂತಿದ್ದೀವಿ, ಕಡ್ಡಿ ಚಿಪ್ಸ್ನ. ಇಲ್ಲಿ ಏನೇನು ಐಟಮ್ ಬೇಕೋ ಎಲ್ಲ ಜೋಡಿಸ್ಕೊಂಡು ಮುನಿಯಪ್ಪನ ಮಾಡಬೇಕಲ್ಲ, ಹಾಗಾಗಿ ಎಲ್ಲರೂ ಮಾತಾಡ್ಕೊಂಡು ಕುಂತಿದ್ದೀವಿ. ಹಾಗೆಯೇ ಎಲ್ಲ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಮಾತಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಕುಂತಿದ್ದೀವಿ. ಇಲ್ಲಿ ವಿಡಿಯೋ ಮಾಡು ಅಂತಂದರೆ ನೋಡಿ ಯಾವ ರೀತಿ ಎಲ್ಲ ಮಾಡಿದ್ದಾರೆ ಅಂತ. ಹಾಗೆ ಎಲ್ಲರೂ ಮಾತಾಡ್ಕೊಂಡು ಬೆಳ್ಳುಳ್ಳಿ ಈರುಳ್ಳಿ ಹಾಗೆಯೇ ಶುಂಠಿ ಹಸಿಮೆಣ್ಸಿನ್ಕಾಯಲ್ಲಿರುವಂತಹ ತೊಟ್ಟೆಲ್ಲ ತೆಗ್ದು ನಾವು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ನೋಡಿ, ಇವರು ನಮ್ಮ ದೊಡ್ಡಮ್ಮ, ಅಂದರೆ ನಮ್ಮ ಅಮ್ಮವರ ಅಕ್ಕ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳು ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಮಾತಾಡ್ಕೊಂಡು ಕುಂತಿದ್ದಾರೆ. ಎಲ್ಲರೂ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಕೆಲಸ ಮಾಡಿದ್ದೇ ಗೊತ್ತಾಗೋದಿಲ್ಲ.
ಅಲ್ಲ, ಅರ್ಧ ಕೆಜಿ ಹೋಗಲ್ಲ.
ಏಯ್, ಕೆಳಗಡೆ ಕಿತ್ಕೊಂಡು ನೆನ್ಕೊಂಡು.
ಸಾಕ.
ಯಾಕೆ ಇದು ಪುಡಿಗೆ ಹಾಕಿಲ್ವಾ?
ಹುಡುಗ ಹಾಕಿಲ್ಲ. ಆಯ್ತು ಆಯ್ತು ಸರ್, ಬಾಂಡಿ ಎತ್ಕೊಂಡವ.
ಈಗಲೂ ಮಾತಾಡೋದಲ್ಲ ಇವಳು.
ಹಿಂಗ ಇದ್ ಮಾಡು.
ಅಯ್ಯೋ, ಮಾತಾಡ್ತಾಳೆ, ಸಖತ್ತಾಗೆ ಮಾತಾಡ್ತಾಳೆ.
ಸಿಂಚಮ್ಮ, ಅದು ಬಾಂಡ್ಲಿ ಬರಗು.
ಯಾರನ್ನ ಇದ್ರೆ ಮಾತಾಡಲ್ಲ ಅವಳು.
ಬಾಂಡ್ಲಿ ಬಾಂಡ್ಲಿ ಎತ್ಕೊ ಬರಕು ಹೋಗು ಬರ್ತೀನಿ.
ಅವ್ರ ಅಮ್ಮನದ್ ಏನೋ ಅಂದ್ಲು ಅವನೇ ಸಾಯಂಕಾಲ ಏನ್ ಅಂದಿದ್ನಂತ
ಸೌಂಡ್ ಕಮ್ಮಿ ಕೊಡ್ಬಿದ್ದು.
ಅಲ್ಲದ ಬಾಂಡ್ಲಿ ಎತ್ಕೊಬ ದೊಡ್ಡದ. ರಜಾ ಕೊಟ್ಟಿಲ್ಲ ನೇತ್ರ.
ಕೊಟ್ಟವ್ರೆ, ಬುಧವಾರದಿಂದ ಸ್ಕೂಲ್ ಸ್ಟಾರ್ಟು.
ಮತ್ತೆ ರಜಕ್ಕೆ ಇವಾಗ ಬಂದ.
ಏ, ಕೈ ಆಪರೇಷನ್ ಮಾಡಿಸ್ಕೊಂಡಿದ್ದೆ, ಕೈಯಲ್ಲಿ ಗಂಟರಾಗಿತ್ತಲ್ಲ, ಅದು
ಹಾ.
ಅದೇ ಪ್ರಕಾಶ್ ಅಣ್ಣಂಗ್ ಆಗೋದೆಲ್ಲ ಆ ಥರ ಗಂಟೆ ಆಗಿಟ್ಟು ಹುಡುಗನ್.
ತೆಗಿಸ್ದೆ.
ಓ ಏತ ಎಲ್ಲಿ ಮಾಡ್ತೆ, ಮೈಯೆಲ್ಲ ಆಗವೆ ನಮ್ಮ ಮನೆಯವ್ರಿಗೆ.
ನೋಡಲ್ಲ.
ಅದು ಕೈಯಲ್ಲಿ ದಪ್ಪ ಕಾಣಿಸ್ತಿತ್ತು.
ಇದು.
ಇವರಿಬ್ರು ನೋಡಿ ಅನ್ನ ರಸಂ ಮಾಡಿ ಅಂತಂದರೆ ಮೋನಿಕಾ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಮೊಬೈಲಲ್ಲಿ ಜಾಸ್ತಿ ಸೌಂಡ್ ಕೊಟ್ಟಿದ್ವು, ಹಾಗಾಗಿ ನೋಡಿ ಅನ್ನ ರಸಂ ಮಾಡಿ ಅಂದರೆ ಜೀರಿಗೆ ಮತ್ತು ಮೆಣಸನ್ನ ಹುರ್ದ್ಕೊಂಡು ಕೆಳಗಡೆನೇ ಇಟ್ಟಿದ್ದಾರೆ ಕುಟ್ಟೋದಕ್ಕೆ. ಹಾಗೆಯೇ ಎಲ್ಲ ಕೆಲಸ ಎಲ್ಲ ಮಾಡಿದ್ದಾಯಿತು. ಸ್ವಲ್ಪ ನನ್ನ ಮಗಳಿಗೆ ಹೊಟ್ಟೆ ಹಸಿವಿತ್ತು ಅಂದ್ಬಿಟ್ಟು ನಾನು ನಮ್ಮ ಅಮ್ಮರ ಮನೆಗೆ ಬಂದೆ ಊಟ ಮಾಡಿಸೋಣ ಅಂದ್ಬಿಟ್ಟು. ಇಲ್ಲಿ ನೋಡಿ ನಮ್ಮ ಸ್ವೀಟಿ ಯಾವ ರೀತಿ ಆಟ ಆಡ್ತಾ ಇದೆ ಅಂತ. ಇಲ್ಲಿ ನನ್ನ ಮಗಳು ಊಟ ಎಲ್ಲ ಮಾಡಿಬಿಟ್ಟು ಅವ್ರ ತಾತನ ಹತ್ರ ದಾಳಿಂಬ್ರೆ ಹಣ್ಣನ್ನ ಸುಳಿಸ್ಕೊಂಡು ತಿಂತಾಯಿದ್ಲು. ಇಲ್ಲಿ ನನ್ನ ಮಗ ಟಿವಿನ ನೋಡ್ಕೊಂಡು ಪರೋಟ ಮತ್ತು ಬೀಟ್ರೋಟ್ ಪಲ್ಯನ ತಿಂತಾ ಕುಂತಿದ್ದೇನೆ. ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ಕುತ್ಕೊಂಡು ತಿಂತಾ ಇದ್ದಾಳೆ ಅಂತಂದರೆ. ಇಲ್ಲಿ ಸ್ವೀಟಿ ನೋಡಿ ಕಡಲೆಪುರಿನ ಒಂದೊಂದೇ ಕಾಳನ್ನು ಹಾಯ್ಕೊಂಡು ತಿಂತಾ ಇದೆ.
ನಾನು ಹಾಗೇನೆ ಊಟನೆಲ್ಲ ಮುಗಿಸ್ಕೊಂಡೆ.
ದಾಳಿಂಬ್ರೆ ಹಣ್ಣು ಸ್ವಲ್ಪ ತಿಂದುಬಿಟ್ಟಿದ್ರು, ಅದನ್ನು ನಾನು ಕುತ್ಕೊಂಡು ತಿಂತಾ ಕುಂತಿದ್ದೀನಿ. ಇನ್ನೇನು ಮಾಡೋದು, ಮಕ್ಕಳು ಬಿಟ್ಟಿದ್ದನ್ನ ಅಮ್ಮಂದಿರೇ ತಿಂದು ಖಾಲಿ ಮಾಡಬೇಕು. ಹಾಗೆಯೇ ನನ್ನ ಮಗಳಿಗೂ ಕೂಡ ಒಂದೊಂದೇ ದಾಳಿಂಬ್ರೆ ಹಣ್ಣನ್ನ ತಿನ್ಸ್ಕೊಳ್ತಾ ಕುಂತಿದ್ದೀನಿ. ಹಾಗೆ ಊಟ ಎಲ್ಲ ಮಾಡಾದ್ಮೇಲೆ ಎಲ್ಲರೂ ಕೂತ್ಕೊಂಡು ಮಾತಾಡೋಣ ಅಂದ್ಬಿಟ್ಟು ಇವಾಗ ನಮ್ಮ ದೊಡ್ಡಮ್ಮರ ಮನೆಗೆ ಬಂದ್ವಿ. ನೋಡಿ ಇಲ್ಲಿ ಇದೇ ವಿಡಿಯೋದಲ್ಲಿ ಮೂವರು ಅಕ್ಕ ತಂಗಿದಿರು ಸೇರ್ಕೊಂಡಿದ್ದಾರೆ. ನೋಡಿ ಈ ಕಡೆ ಬಂದು ನಮ್ಮ ದೊಡ್ಡಮ್ಮ ನನ್ನ ಪಕ್ಕ ಇರೋದು, ಮಧ್ಯದಲ್ಲಿ ನಮ್ಮ ಚಿಕ್ಕಮ್ಮ, ಹಾಗೆ ಲಾಸ್ಟ್ ಒನ್ ಬಂದು ನಮ್ಮಮ್ಮ ಕುಂತಿದ್ದಾರೆ.
ಬೆಳಗ್ಗೆಗೆ ಟಿಫನ್ ಏನು ಮಾಡೋದು ಅಂತ ಎಲ್ಲ ಮಾತಾಡ್ಕೊಂಡು ಕುಂತಿದ್ರು.
ಹಾಗೆಯೇ ನಾವೆಲ್ಲರೂ ಡಿಸೈಡ್ ಮಾಡ್ಕೊಂಡ್ವಿ, ನಾಳೆ ಕೆರೆ ಹತ್ರ ಹೋಯ್ತೀವಲ್ಲ ಮುನಿಯಪ್ಪನ ಮಾಡೋಣ ಅಂತ. ಮುನಿಯಪ್ಪನೆಲ್ಲ ಮಾಡಾದ್ಮೇಲೆ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡೋಣ ಅಂತ, ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೆ. ಬನ್ನಿ ಹಾಗೆಯೇ ಯಾವ್ಯಾವ ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ದೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಒಬ್ರಕ್ಕಿಂತ ಒಬ್ಬರು ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ ಬನ್ನಿ, ನಾವೇನು ಕಡಿಮೆನಾ ಅಂತ ನಮ್ಮ ಅಮ್ಮಂದಿರು, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮರೆಲ್ಲ ಮಾಡಿದ್ದಾರೆ. ನಾವು ಇದು ಬಂದು ಲೇಲೆ ಪಾಟಿ ಲೇಲೆ ಪಾಟಿ ಸಾಂಗ್ಗೆ ನಾವಿಲ್ಲಿ ಡ್ಯಾನ್ಸ್ ಮಾಡಿದ್ದೀವಿ. ನಾವೆಲ್ಲ ಡ್ಯಾನ್ಸ್ ಮಾಡಿದ್ದಾಯಿತು. ಇವರು ನಮ್ಮನ್ನು ನೋಡ್ಕೊಂಡು ನಮಗಿಂತ ಚೆನ್ನಾಗಿ ಮಾಡಬೇಕು ಅಂದ್ಬಿಟ್ಟು ಅಕ್ಕ ತಂಗಿದಿರೆಲ್ಲ ಒಂದು ಸತಿ ಡ್ಯಾನ್ಸ್ ಮಾಡಿದ್ದಾರೆ. ನೋಡೋಣ ಬನ್ನಿ ಯಾವ ರೀತಿ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಬ್ಬೊಬ್ಬರು ನೋಡಿ. ಇದು ಕಡೆ ಲಾಸ್ಟ್ ಒಂದು ನಮ್ಮ ಅತ್ತೆ, ನೆಕ್ಸ್ಟು ನಮ್ಮ ದೊಡ್ಡಮ್ಮ, ಮತ್ತು ಮಧ್ಯದಲ್ಲಿ ನಮ್ಮಮ್ಮ. ಇದು ಕಡೆ ನೋಡಿ ನಮ್ಮ ಚಿಕ್ಕಮ್ಮ ಪಿಂಕ್ ಕಲರ್ ನೈಟಿ ಇಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನನಗಂತೂ ನೋಡಿ ನೋಡಿ ಸಾಕಾಯಿತು. ಹಂಗೆ ನೋಡೋಣ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ.
ಯಾರಿಗೂ ಕಳಿಸ್ಬೇಡಿ ಅಂತ ಅಂದರು. ನೋಡೋಣ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹಂಗೆ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿ ಬೈತಾರೋ ಗೊತ್ತಿಲ್ಲ, ವೀಡಿಯೋ ಹಾಕಬೇಡ ಅಂತ ಹೇಳಿದರು. ಹಾಗೆ ಇನ್ನೊಂದು ಸಾಂಗು ಕೂಡ ನಾವು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಇದು ಬಂದು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅನ್ನೋ ಸಾಂಗ್ಗೆ ನಾನಿಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದೀವಿ ಎಲ್ರೂ.
ಬಟ್ ನಾವು ಫಿಲಮ್ ಸಾಂಗೆಲ್ಲ ಹಾಕಿದ್ರೆ ಏನಾಗುತ್ತೆ ಅಂದರೆ ಕಾಪಿರೈಟ್ ಮ್ಯೂಸಿಕ್ ಅಂತ ಕ್ಲೇಮ್ ಆಗುತ್ತೆ. ಹಾಗಾಗಿ ಕಾಪಿರೈಟ್ ಬರುತ್ತೆ ಅಂತ ನಾನಿಲ್ಲಿ ಹಾಗೆಯೇ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಅಂತೂ ಮಾಡೇ ಮಾಡ್ದೋ. ನನಗಂತೂ ತುಂಬಾ ಇಷ್ಟ ಆಯಿತು. ವರ್ಷ ಪೂರ್ತಿ ಬೆಳಗೋದು, ತೊಳೆಯೋದು, ಮನೆ ಕೆಲಸ ಮಾಡೋದು, ಮಕ್ಕಳು ನೋಡ್ಕೊಳ್ಳೋದು ಇದೇ ಆಗುತ್ತೆ. ಒಂದು ದಿವಸ ಅಂತ ನಮಗೆ ಅಂತ ಟೈಮ್ ಕೊಟ್ಟರೆ ಏನೂ ಕಳ್ಕೊಳ್ಳೋದಿಲ್ಲ ನಾವು. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಅಭಿಪ್ರಾಯನ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೂ ಕೂಡ ಇದೇ ರೀತಿ ಅನಿಸುತ್ತಾ ಅಂತ ನಿಮ್ಮ ಅಭಿಪ್ರಾಯನ ನನ್ನ ಜೊತೆಗೆ ಶೇರ್ ಮಾಡ್ಕೊಳ್ಳಿ. Thank you for watching.